ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಇದಕ್ಕೆ ಇದು ಹುಡುಗಿಯರಿಗೆ ಸಂಬಂಧಪಟ್ಟದ್ದು. ಇದು ಗರ್ಲ್ಸ್ ಅಂದರೆ ಹುಡುಗ ಹುಡುಗರಿಗೆ ಮಾತ್ರ ಅಪ್ಲೈ ಆಗ್ತದೆ. ಇದು ಮಂಗಳ ಇರುವಂಥ ರಾಶಿ ಪ್ರಕಾರ ನಿಮ್ಮ ಒಂದು ಬಾಯ್ ಫ್ರೆಂಡ್, ನಿಮ್ಮ ಒಂದು ಗೆಳೆಯ ಯಾವ ಥರ ಇರ್ತಾರೆ, ಅವ್ರ ಕ್ಯಾರೆಕ್ಟರ್ ಯಾವ ಥರ ಇರ್ತಂತ ನಾವು ನಾವು ಡೀಟೇಲಾಗಿ ತಿಳ್ಕೊಳ್ಳೋಣ. ನಾವು ಹೋದ ವಿಡಿಯೋದಲ್ಲಿ ಹುಡುಗರಿಗೆ ಶುಕ್ರ ಇರುವಂಥ ಒಂದು ರಾಶಿ ಪ್ರಕಾರ ನಿಮ್ಮೊಂದು ಗರ್ಲ್ ಫ್ರೆಂಡ್ ಯಾವ ಥರ ಇರ್ತಾರೆ ಅಂತ ತಿಳ್ಕೊಂಡಿದ್ದೀವಿ. ಬಟ್ ಇಲ್ಲಿ ಹುಡುಗರಿಗೆ ಗರ್ಲ್ ಬಾಯ್ ಫ್ರೆಂಡ್ ಅಂತ ಹೇಳಿದ್ರೆ ಅಪ್ಲೈ ಆಗೋದು ಮಂಗಳ ಗ್ರಹ, ಹಸ್ಬೆಂಡ್ ಅಂತ ಹೇಳಿದ್ರೆ ಗುರು. ಬಟ್ ಬಾಯ್ ಫ್ರೆಂಡ್ ಅಂತ ಬಂದಾಗ ಬರೋದು ಮಂಗಳ ಗ್ರಹ ಅಂತ ಹೇಳ್ಬೋದು ಬಾಯ್ ಫ್ರೆಂಡ್ ಇದರಲ್ಲಿ. ನಾವು ಇವತ್ತಿನ ವಿಡಿಯೋದಲ್ಲಿ ಹುಡುಗಿಯರ ಜಾತಕದಲ್ಲಿ ಮಂಗಳ ಇರುವಂಥ ಒಂದು ರಾಶಿ ಪ್ರಕಾರ ಅವರೊಂದು ಬಾಯ್ ಫ್ರೆಂಡ್, ಅವರ ಒಂದು ಗೆಳೆಯ ಯಾವ ಥರ ಇರ್ತಾರೆ ಅಂತ ತಿಳ್ಕೊಳ್ಳೋಣ ತಿಳ್ಕೊತಾ ಹೋಗೋಣ. ಇದು ಹುಡುಗಿಯರಿಗೆ ಮಾತ್ರ ಅಪ್ಲೈ ಆಗೋದು, ಓನ್ಲಿ ಹುಡುಗಿಯರಿಗೆ ಮಾತ್ರ. ಉದಾಹರಣೆಗೆ ಹುಡುಗಿಯ ಜಾತಕದಲ್ಲಿ ಏನಾದರೂ ಮೇಷರಾಶಿಯಲ್ಲಿ ಏನಾದರೂ ಇಲ್ಲಿ ಏನಾದರೂ ಮಂಗಳ ಇದ್ದರೆ ನಿಮಗೆ ಸಿಗುವಂಥ ಒಂದು ಬಾಯ್ ಫ್ರೆಂಡ್ ತುಂಬ ಒಂದು ಎನರ್ಜೆಟಿಕ್ ಆಗಿರ್ತಾರೆ, ಕೋಪ ಇರ್ತದೆ, ತುಂಬ ಅಗ್ರೆಸಿವ್ ಆಗಿರ್ತಾರೆ, ತುಂಬ ಕಾನ್ಫಿಡೆನ್ಸ್ ತುಂಬ ಇರ್ತದೆ, ನಿಮ್ಮ ಮೇಲೆ ಅಧಿಕಾರ ಚಲಾಯಿಸ್ಬೋದು ಅಂತ ಹೇಳ್ಬೋದು. ಮತ್ತು ಲೈಂಗಿಕ ಒಂದು ಶಕ್ತಿ ಜಾಸ್ತಿ ಇರ್ತದೆ ಇವರಿಗೆ. ಮಂಗಳ ಮೇಷರಾಶಿಯಲ್ಲಿದ್ದರೆ ಕೋಪ ಸಿಕ್ಕಾಪಟ್ಟೆ ಇರ್ತದೆ, ಅವಸರ ಮಾಡ್ತಾರೆ ಜಾಸ್ತಿ. ಇಲ್ಲಿ ಏನಾದರೂ ವೃಷಭ ರಾಶಿಯಲ್ಲಿ ಏನಾದರೂ ಮಂಗಳ ಇದ್ದರೆ ನಿಮ್ಮ ಬಾಯ್ ಫ್ರೆಂಡ್ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ, ತುಂಬ ಅಟ್ರಾಕ್ಟಿವ್ ನೇಚರ್ ಹೊಂದಿರ್ತಾರೆ, ತುಂಬ ರೊಮ್ಯಾಂಟಿಕ್ ಇರ್ತಾರೆ ಅವರು. ಮಂಗಳ ಏನಾದರೂ ವೃಷಭ ರಾಶಿಯಲ್ಲಿದ್ದರೆ ನಿಮ್ಮ ಬಾಯ್ ಫ್ರೆಂಡ್ ರೊಮ್ಯಾಂಟಿಕ್ ಆಗಿರ್ತಾರೆ, ತುಂಬ ಒಂದು ಈ ಲೈಂಗಿಕ ಆಸಕ್ತಿ ಜಾಸ್ತಿ ಇರ್ತದೆ ಅವರಿಗೆ, ಕಾಮದ ಶಕ್ತಿ ಜಾಸ್ತಿ ಇರ್ತದೆ, ಅಟ್ರಾಕ್ಷನ್ ಜಾಸ್ತಿ ಇರ್ತಾರೆ ಅವರು. ಮತ್ತು ಸ್ವಲ್ಪ ಹಣದ ಕಡೆ ಜಾಸ್ತಿ ಗಮನ ಕೊಡ್ಬೋದು ನಿಮ್ಮ ಒಂದು ಬಾಯ್ ಫ್ರೆಂಡು. ಫ್ಯಾಮಿಲಿ ಕಡೆ ನಿಮ್ಮ ಒಂದು ಬಾಯ್ ಫ್ರೆಂಡ್ನ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಹುಡುಗಿ ಜಾತಕದಲ್ಲಿ ಮಂಗಳ ಏನಾದರೂ ಇಲ್ಲಿದ್ದರೆ, ಮಿಥುನ ರಾಶಿಯಲ್ಲಿದ್ದರೆ ನಿಮ್ಮ ಬಾಯ್ ಫ್ರೆಂಡ್ ಡ್ಯುಯಲ್ ಮೈಂಡ್ ಇರ್ತದೆ, ಡ್ಯುಯಲ್ ಕ್ಯಾರೆಕ್ಟ್ರು, ಎರಡು ಮನಸ್ಸಿನ ವ್ಯಕ್ತಿತ್ವ ಇರ್ತದೆ ನಿಮ್ಮ ಬಾಯ್ ಫ್ರೆಂಡಿಗೆ. ತುಂಬ ಧೈರ್ಯ ಜಾಸ್ತಿ ಇರ್ತದೆ ನಿಮ್ಮ ಬಾಯ್ ಫ್ರೆಂಡಿಗೆ, ತುಂಬ ಧೈರ್ಯ ಜಾಸ್ತಿ ಇರ್ತದೆ. ಮತ್ತು ತುಂಬ ಒಂದು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ ನಿಮ್ಮ ಬಾಯ್ ಫ್ರೆಂಡಿಗೆ. ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಇರ್ತಾರೆ, ಇವರ ಬಿಹೇವಿಯರ್ ತುಂಬ ಅಟ್ರಾಕ್ಟಿವ್ ಆಗಿರ್ತದೆ. ಇಲ್ಲಿ ಕಟಕ ರಾಶಿಯಲ್ಲಿ ಏನಾದರೂ ಮಂಗಳ ಇದ್ದರೆ, ಹುಡುಗಿ ಜಾತಕದಲ್ಲಿ ಕಟಕ ರಾಶಿಯಲ್ಲಿ ಏನಾದರೂ ಮಂಗಳ ಇದ್ದರೆ ನಿಮ್ಮ ಒಂದು ಬಾಯ್ ಫ್ರೆಂಡ್ ತುಂಬ ಒಂದು ಇಮೋಷನಲ್ ಆಗಿರ್ತಾರೆ, ತುಂಬ ಇಮೋಷನಲ್ ಆಗಿರ್ತಾರೆ, ಭಾವನಾತ್ಮಕ ಆಗಿರ್ತಾರೆ. ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ಬೇಜಾರು ಮಾಡ್ಕೋತಾರೆ ಇವರು ನಿಮ್ಮ ಬಾಯ್ ಫ್ರೆಂಡು. ಮತ್ತು ಇಲ್ಲಿ ನಿಮ್ಮ ಬಾಯ್ ಫ್ರೆಂಡಿಗೆ ನಿಮ್ಮ ತಾಯಿಯನ್ನು ನೋಡಿದರೆ ತುಂಬ ಪ್ರೀತಿ ಇರ್ತದೆ.
ಮತ್ತು ಮನೆ ಕಡೆ ಹೆಚ್ಚು ಗಮನ ಕೊಡ್ತಾರೆ ಇವರು. ಇವರಿಗೆ ಲಕ್ಸುರಿ ಐಟಮ್ ಅಂದರೆ ಇಷ್ಟ, luxury vehicle, luxury car, vehicle ಈ ಥರ. ಅಂದರೆ ಭೌತಿಕ ಪ್ರಪಂಚದ ಕಡೆ ಹೆಚ್ಚು ಆಕರ್ಷಣೆ ಇರ್ತದೆ. ಐದನೇ ಮನೆಯಲ್ಲಿ ಇಲ್ಲಿ ಸಿಂಹ ರಾಶಿಯಲ್ಲಿ ಏನಾದರೂ ಮಂಗಳಿದ್ರೆ ನಿಮ್ಮ ಒಂದು ಬಾಯ್ ಫ್ರೆಂಡ್ ತುಂಬ ಒಂದು ಲೀಡರ್ಶಿಪ್ ಕ್ವಾಲಿಟಿ ಹೊಂದಿರ್ತಾರೆ, ನಾಯಕತ್ವದ ಗುಣ, ಕೋಪ ಇರ್ತದೆ, ಅಗ್ರೆಸಿವ್ ಇರ್ತದೆ, ಸಿಕ್ಕಾಪಟ್ಟೆ ಕೋಪ ಇರ್ತದೆ ನಿಮ್ಮ ಬಾಯ್ ಫ್ರೆಂಡಿಗೆ. ತುಂಬ ಒಂದು ನಾಯಕತ್ವ ಗುಣ ಹೊಂದಿರ್ತಾರೆ. ಮತ್ತು ಪ್ರೀತಿ ಜಾಸ್ತಿ ಇರ್ತದೆ, ಲವ್ ಜಾಸ್ತಿ ಇರ್ತದೆ, ನಿಮ್ಮ ಮೇಲೆ ಒಂದು ಲವ್ ಜಾಸ್ತಿ ಇರ್ತದೆ ಅಂತ ಹೇಳ್ಬೋದು. ಇಲ್ಲಿ ಕನ್ಯಾ ರಾಶಿಯಲ್ಲಿ ಏನಾದರೂ ಮಂಗಳ ಇದ್ದರೆ ನಿಮ್ಮ ಒಂದು ಬಾಯ್ ಫ್ರೆಂಡ್ ಬೇರೆಯವ್ರನ್ನ ಅಬ್ಸರ್ವ್ ಮಾಡೋದು ಜಾಸ್ತಿ, ಬೇರೆಯವರನ್ನು ಜಾಸ್ತಿ ಅಬ್ಸರ್ವ್ ಮಾಡ್ತಾರೆ, ಬೇರೆಯವ್ರ ಬಗ್ಗೆನೇ ಥಿಂಕ್ ಮಾಡೋದು ಜಾಸ್ತಿ. ಇಲ್ಲಿ ಕನ್ಯಾ ರಾಶಿಯಲ್ಲಿ ಏನಾದರೂ ಮಂಗಳಿದ್ದರೆ ನಿಮ್ಮ ಬಾಯ್ ಫ್ರೆಂಡ್ ಸ್ವಲ್ಪ ಡ್ಯೂಯಲ್ ಕ್ಯಾರೆಕ್ಟರ್ ಕೂಡ ಹೊಂದಿರ್ತಾರೆ, ಸ್ವಲ್ಪ ತಮಾಷೆ ಎಮೋಷನಲ್ ವ್ಯಕ್ತಿತ್ವ ಹೊಂದಿರ್ತಾರೆ, ಜಾಸ್ತಿ ಮಾತುಗಾರಿಕೆ ಜಾಸ್ತಿ ಇರ್ತದೆ, ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಸ್ವಲ್ಪ ಕಿರಿಕಿರಿ ಅನ್ಸ್ಬೋದು ನಿಮಗೆ ಅವರು. ನೆಕ್ಸ್ಟ್ ಇಲ್ಲಿ ತುಲಾರಾಶಿಯಲ್ಲಿ ಏನಾದರೂ ಮಂಗಳಿದ್ರೆ ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ ಇವರು, ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ, ಕೇರಿಂಗ್ ನೇಚರ್ ಹೊಂದಿರ್ತಾರೆ, ಲೈಂಗಿಕ ಆಸಕ್ತಿ ಜಾಸ್ತಿ ಇರ್ತದೆ. ಇಲ್ಲಿ ಏನಾದರೂ ಮಂಗಳಿದ್ರೆ ನಿಮ್ಮ ಒಂದು ಬಾಯ್ ಫ್ರೆಂಡಿಗೆ ಲೈಂಗಿಕ ಆಸಕ್ತಿ ಜಾಸ್ತಿ ಇರ್ತದೆ, ತುಂಬ ಸೋಷಿಯಲ್ ಆಗಿರ್ತಾರೆ ಇವರು, ಸೋಷಿಯಲ್ ಆಗಿರ್ತಾರೆ, ಸೋಷಿಯಲ್ ಆಗಿ ಏನು ಮಾಡೋದು ಬೇರೆ ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಮಂಗಳ ಏನಾದರೂ ವೃಶ್ಚಿಕ ರಾಶಿಯಲ್ಲಿದ್ದರೆ ನಿಮ್ಮ ಬಾಯ್ ಫ್ರೆಂಡ್ ತುಂಬ ಸೀಕ್ರೆಟಿವ್ ಆಗಿರ್ತಾರೆ, ತುಂಬ ಸೀಕ್ರೆಟಿವ್ ನೇಚರ್ ಹೊಂದಿರ್ತಾರೆ, ತುಂಬ ಸ್ಟಡಿ ಅಂದರೆ ಯಾವುದೇ ವಿಷಯವನ್ನು ಡೀಪಾಗಿ ಅನಲೈಸ್ ಮಾಡುವಂಥ ಸಾಮರ್ಥ್ಯ ಇರ್ತದೆ. ಸ್ವಲ್ಪ ನಿಮಗೆ ಸ್ವಲ್ಪ ಇವರು ರಹಸ್ಯ ವ್ಯಕ್ತಿತ್ವ ಥರ ತೋರ್ಬೋದು ಅಂತ ಹೇಳ್ಬೋದು. ಬಟ್ ನಿಮ್ಮ ಬಾಯ್ ಫ್ರೆಂಡ್ ಮತ್ತು ನಿಮ್ಮ ಮಧ್ಯೆ ಸ್ವಲ್ಪ ಕ್ಲ್ಯಾಶ್ ಆಗ್ಬೋದು, ಭಿನ್ನಾಭಿಪ್ರಾಯ ಕೂಡ ಆಗ್ಬೋದು. ಇಲ್ಲಿ ಏನಾದರೂ ಧನುರಾಶಿಯಲ್ಲಿ ಏನಾದರೂ ಮಂಗಳಿದ್ದರೆ ನಿಮ್ಮ ಬಾಯ್ ಫ್ರೆಂಡ್ ತುಂಬ ಒಂದು ಧರ್ಮ ಧಾರ್ಮಿಕತೆ ಬಗ್ಗೆ ಜಾಸ್ತಿ ಒಲವಿರ್ತದೆ, ಸ್ಪಿರಿಚುವಾಲಿಟಿ ಬಗ್ಗೆ ಹೆಚ್ಚು ಒಲವಿರ್ಬೋದು ಇವರಿಗೆ. ಮತ್ತು ನಿಮ್ಮ ಜೊತೆ ಕೂಡ ತುಂಬ ಚೆನ್ನಾಗಿರ್ತಾರೆ, ಲವ್ವಲ್ಲಿ ಕೂಡ ತುಂಬ ಚೆನ್ನಾಗಿರ್ತಾರೆ ಅವರು. ಇಲ್ಲಿ ಏನಾದರೂ ಮಕರ ರಾಶಿಯಲ್ಲಿ ಏನಾದರೂ ಮಂಗಳಿದ್ದರೆ ಇಲ್ಲಿ ನಿಮ್ಮ ನಿಮ್ಮ ಬಾಯ್ ಫ್ರೆಂಡ ತುಂಬ ಒಂದು ಹೈ ಕ್ವಾಲಿಟಿ ವ್ಯಕ್ತಿತ್ವ ಹೊಂದಿರ್ತಾರೆ. ಈ ಯಾಕಂದರೆ ಮಂಗಳಲ್ಲಿ ಉಚ್ಚಾಗ್ತಾನೆ, ನಿಮ್ಮ ಒಂದು ಬಾಯ್ ಫ್ರೆಂಡ್ಗೆ ಕೋಪ ಜಾಸ್ತಿ ಇರ್ತದೆ, ಧೈರ್ಯ ಜಾಸ್ತಿ, ತುಂಬ ಡೇರಿಂಗ್ ಆಗಿರ್ತಾರೆ ಇವರು. ಡೇರಿಂಗ್ ಆಗಿ ಯಾವುದೇ ಕಾರಣಕ್ಕೆ ಹೆದರಲ್ಲ. ಇಲ್ಲಿ ಕುಂಭರಾಶಿಯಲ್ಲಿ ಏನಾದರೂ ಮಂಗಳಿದ್ರೆ ನಿಮ್ಮ ಒಂದು ಸಹ ನಿಮ್ಮೊಂದು ಬಾಯ್ ಫ್ರೆಂಡ್ ನ್ಯಾಯ ನೀತಿ ನಿಷ್ಠೆಗೆ ಜಾಸ್ತಿ ಮಹತ್ವ ಕೊಡ್ತಾರೆ. ಇವರು ಅನ್ಯಾಯವನ್ನು ಕಂಡರೆ ಸಹಿಸಲ್ಲ ಅಂತ ಹೇಳ್ಬೋದು. ಮತ್ತು ನಿಮ್ಮೊಂದು ಗೆಳೆತನವನ್ನು ಕೂಡ ಸರಿಯಾಗಿ ನಿಭಾಯಿಸ್ತಾರೆ. ಮೀನರಾಶಿಯಲ್ಲಿ ಏನಾದರೂ ಮಂಗಳಿದ್ರೆ ನಿಮಗೂ ಮತ್ತು ನಿಮ್ಮ ಬಾಯ್ ಫ್ರೆಂಡ್ ಕೂಡ ಮಿಡ್ಲ್ ಮಿಡ್ಲ್ ಕ್ಲ್ಯಾಶ್ ಆಗ್ಬೋದು. ನಿಮ್ಮ ಬಾಯ್ ಫ್ರೆಂಡ್ ಸಾಫ್ಟ್ ಆಗಿರ್ತಾರೆ, ಬಟ್ ಡ್ಯುಯಲ್ ಮೈಂಡ್ ಹೋಗ್ತಿರ್ತಾರೆ. ನಿಮ್ಮ ಜೊತೆ ಸಂಬಂಧ ಕೂಡ ಆವಾಗ ಹದಗೆಡ್ಬೋದು. ಇದು ಮಂಗಳ ಇರುವ ರಾಶಿ ಅಂತ ನಿಮ್ಮ ಒಂದು ಬಾಯ್ ಫ್ರೆಂಡ್ನ ವ್ಯಕ್ತಿತ್ವ. ಇದು ರಾಶಿಯ ಅನುಗುಣವಾಗಿ ನಿಮ್ಮ ವ್ಯಕ್ತಿತ್ವ ಯಾವ ಥರ ಇದೆ ಅಂತ ಒಂದು ವಿಡಿಯೋ. ಇದರ ಮೂಲಕ ನೀವು ನಿಮ್ಮ ಬಾಯ್ ಫ್ರೆಂಡ್ ನಿಮಗೆ ಯಾವ ಥರ ಸಿಗ್ತಾರಂತ ನೋಡ್ಬೋದು. ಇದು ನಾನು ತುಂಬ ಸಿಂಪಲಾಗಿ ಹೇಳಿದ್ದೇನೆ ಅಷ್ಟೇ. ಇದನ್ನು ಹೇಳಬೇಕಿದ್ರೆ ತುಂಬ ಡೀಪ್ ಹೇಳಬೇಕಾದ್ರೆ ತುಂಬ ಒಂದು ಲೆಂತಿ ವಿಡಿಯೋ ಆಗ್ತದೆ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ವಾಟ್ಸಪ್ ಸಂಖ್ಯೆ ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಇದು ವಾಟ್ಸಪ್ ಸಂಖ್ಯೆ. ವಾಟ್ಸಪ್ ಸಂಖ್ಯೆಗೆ ನೀವು ಮೆಸೇಜ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.